ನಮಸ್ಕಾರ Karnataka, welcome back to my mini vlog. ದೇವ ದೇವ ಕೊಟ್ಟಂಗೆ ಕೂತವ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮಗೆ ಮೊದಲಾದ್ರೆ ಫೋಟೋ ಹಿಡಿ, ವಿಡಿಯೋ ಮಾಡು ಅಂತ
ಇಂತೂ ಟೆಂಪಲ್ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡ ಗೈಸ್.
ನಮಸ್ಕಾರ Karnataka, welcome back to my mini vlog. ನಾನಿವತ್ತು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ನನಗೆಲ್ಲ ಹುಷಾರಿಲ್ಲ ಅಂದರೆ ಯಾವ ಹಾಸ್ಪಿಟ್ಲಿಗೆ ಹೋಗ್ತೀನಿ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ನಮ್ಮ ಅಮ್ಮಂಗೆ ಹುಷಾರಿಲ್ವಂತೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನೋಡಿ ಗೈಸ್. ನಮ್ಗೇನಾದ್ರು ಹುಷಾರಿಲ್ಲ ಅಂದರೆ ನಾವು ಬರೋದೇ ಈ ಹಾಸ್ಪಿಟಲ್ ಗೈಸ್. ನಮ್ಮ ಫ್ಯಾಮಿಲಿ ಎಲ್ಲ ಇಲ್ಲೇ ಗೈಸ್ ತೋರ್ಸೋದು, ಬೇರೆ ಎಲ್ಲೂ ಮೇಲಾಗಲ್ಲ ನಮಗೆ. ಮನೆ ಕಡೆಗೆ ಬಂದ ಗೈಸ್. ಆಯ್ತು ಗೈಸ್, ಪೂಜೆ ಇರೋದು 12 ಗಂಟೆಗೆ. ನಮ್ಮ ಅಕ್ಕ ನೋಡ್ರಿ, ಇನ್ನೂ ರೆಡಿನೇ ಆಗಿಲ್ಲ, ದೇವ ದೇವ ಕೂತಂಗೆ ಕೂತವ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋದು.
ನಮ್ಮೂರಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಪೂಜೆ ಇರೋದ್ರಿಂದ ನಾನು ನಮ್ಮ ಅಕ್ಕ ಹೊರಟಿದ್ದೀವಿ ಗೈಸ್. ಗೈಸ್, ನಮ್ಮ ಅಕ್ಕಂಗೆ ಮೊದಲಾದ್ರೆ ಫೋಟೋ ಹಿಡಿ, ವಿಡಿಯೋ ಮಾಡು ಅಂತ ಹೇಳ್ತಿರೋಳು ಗೈಸ್. ಇವಾಗ ಯಾಕೋ ಫೋಟೋ ಹಿಡಿ, ವಿಡಿಯೋ ಮಾಡು ಅಂತ ಅಂದರೆ ಆಗೋದೇ ಇಲ್ಲ ಗೈಸ್ ಅವಳಿಗೆ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಯಾಕೆ ಇಷ್ಟು ಆಗಲ್ಲ? ಯಾಕಾಗಲ್ಲ? ಸುಮ್ಮನೆ ಆಗಲ್ವಂತೆ ಗೈಸ್, ಏಕೋ ಗೊತ್ತಿಲ್ಲ. ನೇಚರ್ ನೋಡಿ ಗೈಸ್ ಹೆಂಗೈತೆ ಫುಲ್ಲು. ಅವಾಗ ಏನೂ ಇರಲಿಲ್ಲ ಗೈಸ್, ಫುಲ್ಲು ಕಾಡು. ಇವಾಗ ನೋಡಿ ಗೈಸ್, ಗ್ರಾಮ ಪಂಚಾಯತಿನೇ ಸಖತ್ತಾಗಿ ಮಾಡೋರೆ, ಮಸ್ತಾಗೈತೆ ಗೈಸ್. ಇವಾಗೆಲ್ಲ ಫುಲ್ಲು ಊರೆಲ್ಲ ಫುಲ್ಲು ಇಂಪ್ರೂವ್ ಆಗಿಬಿಟ್ಟೈತೆ ಗೈಸ್.
ಅಂತೂ ಇಂತೂ ಟೆಂಪಲ್ ಬಂದು
ಮುಗಿಸ್ಕೊಂಡು ಸೀದಾ ಮನೆ ಕಡೆಗೆ ಹೋಗ್ತಾ ಇದ್ದೀವಿ ಗೈಸ್. ಹುಡುಗ ಗಾಡಿ ತಂತೀನಿ ಅಂದಿದ್ದ, ಅದಕ್ಕೆ ಬಂದಿದ್ದ ಗೈಸ್. ಆದರೆ ನಮ್ಮ ಮಾಮ ನೋಡ್ರಿ, ತೋರಿಸ್ತೀನಿ. ನಮ್ಮ ಮಗ ಒಬ್ಬನೇ ಇಲ್ಲಿ ಸೈಡಿಗೆ ಬಂದು ಮಾತಾಡ್ತಾನೆ ನೋಡ್ರಿ ಗೈಸ್. ತೋರಿಸ್ತೀನಿ ನಮ್ಮ ಮಾಮ ನೋಡ್ರಿ.
ಎಲ್ಲರ ಜೊತೆಗೆ ಇರ್ತಿದ್ದ ಹುಡುಗ ಒಬ್ಬೊಬ್ನ ಸೈಡಲ್ಲಿ ಇರೋದ್ ಯಾಕೆ?
ನೋಡ್ರಿ ಗೈಸ್, ನಮ್ಮ ಮಾಮ. ಮನೆಗೆ ರೀಚ್ ಆದ ಗೈಸ್. ಗೈಸ್, ನಮ್ಮ ಮಚ್ಚ ಫೋನ್ ಮಾಡಿ ಕರೆದ ಗೈಸ್, ಅದಕ್ಕೆ ಬಂದಿದ್ದೀನಿ ಗೈಸ್. ಗಾಡಿ ಟೈರ್ ಕೆಟ್ಟೋಗೈತೆ ಗೈಸ್, ಅದನ್ನ ಹಾಕ್ಸಕ್ ಹೋಗ್ಬೇಕು. ಗೈಸ್ ಹೆಂಗ್ ಮಾತಾಡ್ತಾನೆ, ಬಾಯ್ ಬಿಡ್ಕಂತಾನೆ ಮಗ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಹೋಗ್ಬೇಕಾರೆ ನಮ್ಮ ಗೋವಿಂದಣ್ಣ ಕಾಣಿಸ್ಕೊಂಡ್ರು ಗೈಸ್, ನೋಡ್ಸ್ಕೊಂಡು ಇಲ್ಲಿ ನಮ್ಮ ಗೋವಿಂದಣ್ಣ. ನಮ್ಮ ಗೋವಿಂದಣ್ಣನೆಲ್ಲ ಮಾತಾಡಿಸ್ಕೊಂಡು ಮನೆಗೆ ಬ್ರೆಡ್ ಬೇಕು ಅಂದರು ಗೈಸ್. ಬ್ರೆಡ್ ತಗೊಂಡು ಶಿಸ್ತಾಗಿ ಮನೆ ಕಡೆಗೆ ಬಂದೆ.